ನಮಸ್ಕಾರ ಎಲ್ಲರಿಗೂ, welcome to my YouTube channel. Into K P S C ಅವರು ನಡೆಸಿರುವ R D P R ಪರೀಕ್ಷೆಯ ಪೇಪರ್ ಒನ್ ಪ್ರಶ್ನೆ ಪತ್ರಿಕೆಯಲ್ಲಿನ ಕನ್ನಡ ವಿಭಾಗಕ್ಕೆ ಬಂದಿರುವ ಪ್ರಶ್ನೆಗಳನ್ನು ಇಂದಿನ ತರಗತಿಯಲ್ಲಿ ಸಾಲ್ವ್ ಮಾಡ್ತಾ ಹೋಗೋಣ. ಯಾಕೆಂದರೆ ವಿಲೇಜ್ ಅಕೌಂಟೆಂಟ್ ಪರೀಕ್ಷೆಯಲ್ಲಿಯೂ ಕೂಡ ಕನ್ನಡ ವಿಷಯಕ್ಕೆ ಮೂವತ್ತೈದು ಅಂಕಗಳಿರುವುದರಿಂದ ಈ ಪ್ರಶ್ನೆಗಳು ಮುಂಬರುವ ಪರೀಕ್ಷೆಗಳಲ್ಲಿ ತುಂಬ ಉಪಯುಕ್ತವಾಗಿವೆ. ಹಾಗಾಗಿ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇಂದಿನ ತರಗತಿಯ ಮೊದಲ ಪ್ರಶ್ನೆ ಹೀಗಿದೆ. ಮೊದಲನೇ ಕ್ವಶನ್, ಅನ್ಯ ಭಾಷಾ ಪದವನ್ನು ಗುರುತಿಸಿ. ಅನ್ಯ ಭಾಷಾ ಪದವನ್ನು ಗುರುತಿಸಿ. Option A Akash, option B jamun, option C ಊರು, ಆಪ್ಷನ್ ಡಿ ಹಸು. ಸೊ ಅನ್ಯ ಭಾಷಾ ಪದವನ್ನು ಗುರುತಿಸಿ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಜಾಮೂನು. ಆಕಾಶ, ಊರು, ಹಸು ಇವೆರಡು ಇವು ಮೂರು ಕನ್ನಡ ಭಾಷೆಗೆ ಸೇರಿದರೆ ಅನ್ ಜಾಮೂನು ಅನ್ನೋದು ಅನ್ಯ ಭಾಷಾ ಪದವಾಗಿದೆ. ನೆಕ್ಸ್ಟ್ ಪ್ರಶ್ನೆ ನೆಕ್ಸ್ಟ್ ಪ್ರಶ್ನೆ ಕಾಗುಣಿತದ ಸರಿಯಾದ ರೂಪವನ್ನು ಗುರುತಿಸಿ. ಕಾಗುಣಿತದ ಸರಿಯಾದ ರೂಪವನ್ನು ಗುರುತಿಸಿ. ಒಂದನೇದು ಆಪ್ಷನು ಶುಭಾಶಯ, ಎರಡನೇದು ಶುಭಾಶಯ, ಮೂರನೇದು ಸುಭಾಷಯ, ನಾಲ್ಕನೇದು ಶುಭಾಶಯ. ಸೊ ಕಾಗುಣಿತದ ಸರಿಯಾದ ರೂಪವನ್ನು ಗುರುತಿಸಿ ಅಂತ ಹೇಳಿ ಪ್ರಶ್ನೆ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಶುಭಾಶಯ. ನೆಕ್ಸ್ಟ್ ಪ್ರಶ್ನೆ ನೆಕ್ಸ್ಟ್ ಪ್ರಶ್ನೆ ಕಾಗುಣಿತದ ಸರಿಯಾದ ರೂಪವನ್ನು ಗುರುತಿಸಿ. ಕಾಗುಣಿತದ ಸರಿಯಾದ ರೂಪವನ್ನು ಗುರುತಿಸಿ. ಆಪ್ಷನ್ ಒಂದು ಸುಭಾಷಯ, ಆಪ್ಷನ್ ಎರಡು ಶುಭಾಶಯ, ಆಪ್ಷನ್ ಮೂರು ಶುಭಾಶಯ, ಆಪ್ಷನ್ ನಾಲ್ಕು ಶುಭಾಶಯ. ಸೊ ಕಾಗುಣಿತದ ಸರಿಯಾದ ರೂಪವನ್ನು ಗುರುತಿಸಿ ಅಂಥೇಳಿ ಪ್ರಶ್ನೆ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಕೀ ಆನ್ಸರಲ್ಲಿ ಫ್ರೆಂಡ್ಸ್ ನಾಲ್ಕನೇ ಆಪ್ಷನನ್ನು ಕೊಟ್ಟಿದ್ದಾರೆ ಶುಭಾಶಯ ಅಂಥೇಳಿ. ಬಟ್ ಸರಿಯಾದ ಉತ್ತರ ಶುಭಾಶಯ. ಎರಡೂ ಕಡೆ ಶಂಖದ ಶ ಬರುತ್ತೆ, ಹಾಗಾಗಿ ಆಪ್ಷನ್ ಎರಡು ಸರಿಯಾಗಿದೆ. ಆದರೆ ಭ ಇದ್ದದ್ದು ಮಹಾಪ್ರಾಣ ಭ ಆಗಬೇಕು. ಸೊ ನೆಕ್ಸ್ಟ್ ಪ್ರಶ್ನೆ ನೆಕ್ಸ್ಟ್ ಪ್ರಶ್ನೆ ಜಾತ ಪದದ ವಿರುದ್ಧ ಪದಗಳನ್ನು ಗುರುತಿಸಿ. ಜಾತ ಪದದ ವಿರುದ್ಧ ಪದಗಳನ್ನು ಗುರುತಿಸಿ. Option A Sujata, option B Parijata, option C Ajata, option D Vijata. So ಜಾತ ಪದದ ವಿರುದ್ಧಾರ್ಥಕ ಪದ ಯಾವುದು ಅಂದರೆ ಆಪ್ಷನ್ ಸಿ ಅಜಾತ. ಜಾತ ಅಜಾತ.
ನೆಕ್ಸ್ಟ್ ಪ್ರಶ್ನೆ, ಅಡಿ ಪದಕ್ಕಿರುವ ಇತರ ಅರ್ಥಗಳು. ಅಡಿ ಪದಕ್ಕಿರುವ ಇತರ ಅರ್ಥಗಳು. ಆಪ್ಷನ್ ಎ ಅಳತೆ, ಸಾಲು, ಪಾಲು. ಆಪ್ಷನ್ ಬಿ ಪಾದ, ಪದ, ಸಾಲು. ಆಪ್ಷನ್ ಸಿ ಅಳತೆ, ಪಾದ, ಕೆಳಗೆ. ಆಪ್ಷನ್ ಡಿ ಪಾಡು, ಹಾಡು, ಕಾಡು. ಸೊ ಅಡಿ ಪದಕ್ಕಿರುವ ಇತರ ಅರ್ಥಗಳು ಅಂದರೆ ಸಮಾನಾರ್ಥಕಗಳು ಯಾವುವು ಅಂದರೆ ಅಳತೆ, ಪಾದ, ಕೆಳಗೆ. ಅಡಿ ಅಂದರೆ ಪಾದದ ಕೆಳಗೆ ಅಂತಲೂ ಕರಿತೀವಿ, ಅಳತೆ ಅಂತ ಹೇಳಿ ಕರಿತೀವಿ. ಸೊ ಇದಕ್ಕೆ ಸರಿಯಾದ ಉತ್ತರ ಅಳತೆ, ಪಾದ, ಕೆಳಗೆ. ನೆಕ್ಸ್ಟ್ ಪ್ರಶ್ನೆ ನೆಕ್ಸ್ಟ್ ಪ್ರಶ್ನೆ ಈ ಕೆಳಗಿನ ಸಾಲುಗಳಲ್ಲಿ ಕೆಲವು ದೋಷಪೂರಿತ ಪದಗಳಿವೆ, ಅವುಗಳನ್ನು ಕೆಳಗೆ ನೀಡಿರುವ ಉತ್ತರದ ಮೂಲಕ ಸರಿಪಡಿಸಿ ಅಂಥೇಳಿ ಪ್ರಶ್ನೆ ಇದೆ. ಸೊ ಮೂಡಲ ಮನೆಯ ಮುತ್ತಿನ ನೀರಿನ ಎರಕವ ಅಂಥೇಳಿ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಒಂದು ಹೊಯ್ದ, ಆಪ್ಷನ್ ಬಿ ತೊಯ್ದ, ಆಪ್ಷನ್ ಸಿ ಬೈದ, ಆಪ್ಷನ್ ಡಿ ಹುಯ್ದ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಹೊಯ್ದ. ನೆಕ್ಸ್ಟ್ ಪ್ರಶ್ನೆ ನೆಕ್ಸ್ಟ್ ಪ್ರಶ್ನೆ ಕೆಳಗಿನ ಸಾಲನ್ನು ಪೂರ್ಣಗೊಳಿಸಿ. ಕೆಳಗಿನ ಸಾಲನ್ನು ಪೂರ್ಣಗೊಳಿಸಿ. ತೋಳ ಹಳ್ಳಕ್ಕೆ ಬಿದ್ದರೆ ಆಳಿಗೊಂದು ಡ್ಯಾಶ್ ಅಂತಿದೆ ಪ್ರಶ್ನೆ. ತೋಳ ಹಳ್ಳಕ್ಕೆ ಬಿದ್ದರೆ ಆಳಿಗೊಂದು ಡ್ಯಾಶ್. ಆಪ್ಷನ್ ಎ ಏಟು, ಆಪ್ಷನ್ ಬಿ ಹುಲ್ಲು, ಆಪ್ಷನ್ ಸಿ ಹಲ್ಲು, ಆಪ್ಷನ್ ಸಿ ಕಲ್ಲು. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಕಲ್ಲು. ತೋಳ ಹಳ್ಳಕ್ಕೆ ಬಿದ್ದರೆ ಆಳಿಗೊಂದು ಕಲ್ಲು. ನೆಕ್ಸ್ಟ್ ಪ್ರಶ್ನೆ ನೆಕ್ಸ್ಟ್ ಪ್ರಶ್ನೆ ಕೆಳಗಿನವುಗಳಲ್ಲಿ ಯಾವುದು ಅರಿಸಮಾಸಕ್ಕೆ ಉದಾಹರಣೆ? ಕೆಳಗಿನವುಗಳಲ್ಲಿ ಯಾವುದು ಅರಿಸಮಾಸಕ್ಕೆ ಉದಾಹರಣೆ? ಆಪ್ಷನ್ ಎ ಅರಗಿಳಿ, ಆಪ್ಷನ್ ಬಿ ಕುಸುಮಬಾಲೆ, ಆಪ್ಷನ್ ಸಿ ಸೂರ್ಯಕಿರಣ, ಆಪ್ಷನ್ ಡಿ ಅರಸುಕುಮಾರ. ಸೊ ಕೆಳಗಿನವುಗಳಲ್ಲಿ ಅರಿಸಮಾಸಕ್ಕೆ ಯಾವುದು ಉದಾಹರಣೆ ಅಂಥೇಳಿ ಪ್ರಶ್ನೆ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಅರಸುಕುಮಾರ. ಅರಿಸಮಾಸ ಅಂದರೆ ಅರಿಸಮಾಸ ಅಂದರೆ ಒಂದು ಕನ್ನಡ ಪದ ಇರಬೇಕು, ಇನ್ನೊಂದು ಸಂಸ್ಕೃತ ಪದ ಇರಬೇಕು. ಒಂದು ಕನ್ನಡ ಪದ ಹಾಗೂ ಇನ್ನೊಂದು ಸಂಸ್ಕೃತ ಪದ ಸೇರಿ ಆಗುವಂತಹ ಸಮಾಸಕ್ಕೆ ನಾವು ಅರಿಸಮಾಸ ಅಂತ ಹೇಳಿ ಕರಿತೀವಿ. ಸೊ ಇದರಲ್ಲಿ ಅರಸ ಅನ್ನೋದು ಕನ್ನಡ ಪದ ಆಗಿದೆ ಹಾಗೂ ಕುಮಾರ ಅನ್ನೋದು ಸಂಸ್ಕೃತ ಪದವಾಗಿದೆ. ಈ ಕುಮಾರ ಅನ್ನೋದು ಸಂಸ್ಕೃತ ಪದ, ಕನ್ನಡದಲ್ಲಿ ನಾವು ಕುವರ ಅಂತ ಹೇಳಿ ಕರಿತೀವಿ. ಹಾಗಾಗಿ ಅರಿಸಮಾಸಕ್ಕೆ ಉದಾಹರಣೆ ಯಾವುದು ಅಂದರೆ ಅರಸು ಕುಮಾರ ಅನ್ನೋದು ಅರಿಸಮಾಸಕ್ಕೆ ಉದಾಹರಣೆಯಾಗಿದೆ.
ನೆಕ್ಸ್ಟ್ ಪ್ರಶ್ನೆ. ಸೊ ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನ ಸಾಲುಗಳಲ್ಲಿ ಸರಿಯಾದ ಸಾಲನ್ನು ಗುರುತಿಸಿ. ಈ ಕೆಳಗಿನ ಸಾಲುಗಳಲ್ಲಿ ಸರಿಯಾದ ಸಾಲನ್ನು ಗುರುತಿಸಿ. ಆಪ್ಷನ್ ಎ, ಅನ್ನ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಆಪ್ಷನ್ ಬಿ, ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಆಪ್ಷನ್ ಸಿ, ನೋಟ ಬಲ್ಲವನಿಗೆ ರೋಗವಿಲ್ಲ, ಆಟ ಬಲ್ಲವನಿಗೆ ಜಗಳವಿಲ್ಲ. ಆಪ್ಷನ್ ಡಿ, ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಾರದವನಿಗೆ ಜಗಳವಿಲ್ಲ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ, ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಇದೊಂದು ಗಾದೆ ಮಾತು. ಸೊ ಈ ಗಾದೆ ಮಾತನ್ನು ಪೂರ್ಣಗೊಳಿಸಿ ಅಂಥೇಳಿ ಕೇಳಿದ್ದಾರೆ. ನೆಕ್ಸ್ಟ್ ಪ್ರಶ್ನೆ. ನೆಕ್ಸ್ಟ್ ಪ್ರಶ್ನೆ, ರೈತರಿಂದ ಹೊಲವು ಉಳಲ್ಪಡುತ್ತದೆ ಈ ವಾಕ್ಯವು ಯಾವ ಪ್ರಯೋಗದಲ್ಲಿದೆ? ರೈತರಿಂದ ಹೊಲವು ಉಳಲ್ಪಡುತ್ತದೆ ಈ ವಾಕ್ಯವು ಯಾವ ಪ್ರಯೋಗದಲ್ಲಿದೆ? ಆಪ್ಷನ್ ಎ ಕರ್ತರಿ ಪ್ರಯೋಗ, ಆಪ್ಷನ್ ಬಿ ಕರ್ಮಣಿ ಪ್ರಯೋಗ, ಆಪ್ಷನ್ ಸಿ ಕ್ರಿಯಾ ಪ್ರಯೋಗ, ಆಪ್ಷನ್ ಡಿ ಕರ್ತು ಪ್ರಯೋಗ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಕರ್ಮಣಿ ಪ್ರಯೋಗ. ರೈತರಿಂದ ಹೊಲವು ಉಳಲ್ಪಡುತ್ತದೆ, ಅಲ್ಪಡು ಅಂಥೇಳಿ ಬಂತು ಅಂದರೆ ಅಲ್ಪಡು ಅಂಥೇಳಿ ಬಂತು ಅಂದರೆ ಅದನ್ನು ನಾವು ಕರ್ಮಣಿ ಪ್ರಯೋಗ ಅಂಥೇಳಿ ಕರಿತೀವಿ. ಇದನ್ನು ಈಸಿಯಾಗಿ ಕಂಡುಹಿಡಿಬೋದು. ನೆಕ್ಸ್ಟ್ ಪ್ರಶ್ನೆ, ಅಪರಾಂಬುದಿ ಎಂಬ ಪದದ ಅರ್ಥ. ಅಪರಾಂಬುದಿ ಎಂಬ ಪದದ ಅರ್ಥ ಆಪ್ಷನ್ ಎ ಪಶ್ಚಿಮ ಸಮುದ್ರ, ಆಪ್ಷನ್ ಬಿ ಅರಬ್ಬಿ ಸಮುದ್ರ, ಆಪ್ಷನ್ ಸಿ ಲವಣ ಸಮುದ್ರ, ಆಪ್ಷನ್ ಡಿ ಕೆಂಪು ಸಮುದ್ರ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಪಶ್ಚಿಮ ಸಮುದ್ರ. ಅಪರಾಂಬುದಿ ಎಂಬ ಪದದ ಅರ್ಥ ಪಶ್ಚಿಮ ಸಮುದ್ರ. ಸೊ ನೆಕ್ಸ್ಟ್ ಪ್ರಶ್ನೆ. ಸೊ ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನ ಪದಗಳಲ್ಲಿ ಯಾವುದು ಸರಿಯಾದ ಪದಪುಂಜ ಗುರುತಿಸಿ. ಈ ಕೆಳಗಿನ ಪದಗಳಲ್ಲಿ ಯಾವುದು ಸರಿಯಾದ ಪದಪುಂಜ ಗುರುತಿಸಿ. ಆಪ್ಷನ್ ಎ ನಿರ್ದೇಶಕ ಜನಾರ್ದನ ವಿದ್ಯಾರ್ಥಿ, ಆಪ್ಷನ್ ಬಿ ನಿರ್ದೇಶಕ ಜನಾರ್ದನ ವಿದ್ಯಾರ್ಥಿ, ಆಪ್ಷನ್ ಸಿ ನಿರ್ದೇಶಕ ಜನಾರ್ದನ ವಿದ್ಯಾರ್ಥಿ, ಆಪ್ಷನ್ ಡಿ ನಿರ್ದೇಶಕ ಜನಾರ್ದನ ವಿದ್ಯಾರ್ಥಿ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ನಿರ್ದೇಶಕ ಜನಾರ್ದನ ವಿದ್ಯಾರ್ಥಿ. ಸೊ ನೆಕ್ಸ್ಟ್ ಪ್ರಶ್ನೆ.
ಸೊ ನೆಕ್ಸ್ಟ್ ಪ್ರಶ್ನೆ, ಕೆಳಗಿನ ವಾಕ್ಯದಲ್ಲಿನ ಕಾಗುಣಿತದ ದೋಷವನ್ನು ಕಂಡುಕೊಂಡು ಸರಿಯಾದ ಉತ್ತರವನ್ನು ಗುರುತಿಸಿ. ಕೆಳಗಿನ ವಾಕ್ಯದಲ್ಲಿನ ಕಾಗುಣಿತದ ದೋಷವನ್ನು ಕಂಡುಕೊಂಡು ಸರಿಯಾದ ಉತ್ತರವನ್ನು ಗುರುತಿಸಿ. ಆಪ್ಷನ್ ಎ ಉಳ್ಳವರು ಶಿವಾಲಯವ ಮಾಡುವರು, ಆಪ್ಷನ್ ಬಿ ಹುಳ್ಳವರು ಶಿವಾಲಯದ ಮಾಡುವರು, ಆಪ್ಷನ್ ಸಿ ಉಳವರು ಶಿವಾಲಯವ ಮಾಡುವರು, ಆಪ್ಷನ್ ಡಿ ಉಳ್ಳವರು ಶಿವಾಲಯವ ಮಾಡುವರು. ಸೊ ಇದೊಂದು ವಚನ ವಚನ ಆ ವಚನದ ಸಾಲನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಸರಿಯಾದ ಕಾಗುಣಿತದ ದೋಷವನ್ನು ಕಂಡುಹಿಡಿದು ಸರಿಯಾದ ಉತ್ತರವನ್ನು ಗುರುತಿಸಬೇಕು. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಉಳ್ಳವರು ಶಿವಾಲಯವ ಮಾಡುವರು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ. ನೆಕ್ಸ್ಟ್ ಪ್ರಶ್ನೆ. ನೆಕ್ಸ್ಟ್, ರಚನೆ ಪದದ ವಿರುದ್ಧಾರ್ಥಕ ಪದವನ್ನು ಗುರುತಿಸಿ. ರಚನೆ ಪದದ ವಿರುದ್ಧಾರ್ಥಕ ಪದವನ್ನು ಗುರುತಿಸಿ. ಆಪ್ಷನ್ ಎ ಸುರಚನೆ, ಆಪ್ಷನ್ ಬಿ ಅರಚನೆ, ಆಪ್ಷನ್ ಸಿ ವಿರಚನೆ, ಆಪ್ಷನ್ ಡಿ ನಿರ್ರಚನೆ. ಸೊ ರಚನೆ ಪದದ ವಿರುದ್ಧಾರ್ಥಕ ಪದ ಯಾವುದು ಅಂದರೆ ಆಪ್ಷನ್ ಡಿ ನೀರಚನೆ. ರಚನೆ, ನಿರ್ರಚನೆ, ಆಪ್ಷನ್ ಡಿ ಸರಿ ಉತ್ತರ. ನೆಕ್ಸ್ಟ್ ಪ್ರಶ್ನೆ. ನೆಕ್ಸ್ಟ್, ಬೀಳು ಈ ಪದದ ವಿರುದ್ಧಾರ್ಥಕ ಪದ ಬರೆಯಿರಿ. ಬೀಳು ಈ ಪದದ ವಿರುದ್ಧಾರ್ಥಕ ಪದ ಬರೆಯಿರಿ. ಆಪ್ಷನ್ ಎ ಹಾಳು, ಆಪ್ಷನ್ ಬಿ ಬೀಳು, ಆಪ್ಷನ್ ಸಿ ಕೇಳು, ಆಪ್ಷನ್ ಡಿ ಪಾಳು. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಹಾಳು. ಹಾಳು ಬೀಳು, ಹಾಳು ಬೀಳು ಅಂತ ಹೇಳಿ ಕರಿತೀವಿ. ಸೊ ಪಾಳು ಬೀಳು ಇವೆರಡು ಸಮಾನಾರ್ಥಕ ಪದವಾಗಿದೆ. ಸೊ ನೆಕ್ಸ್ಟ್ ಪ್ರಶ್ನೆ. ನೆಕ್ಸ್ಟ್ ಪ್ರಶ್ನೆ, ಗುಣಪದಕ್ಕೆ ಉದಾಹರಣೆ ಯಾವುದು? ಗುಣಪದಕ್ಕೆ ಉದಾಹರಣೆ ಯಾವುದು? ಇಲ್ಲಿ ಗುಣಪದ ಅಂದರೆ, ಸೊ ಈ ಗುಣಪದ ಅಂದರೆ ಗುಣವಾಚಕ. ಸೊ ಗುಣವಾಚಕ ಅಂದರೆ ಗುಣವನ್ನು ಸೂಚಿಸುವಂಥ ಪದಗಳಿಗೆ ಗುಣವಾಚಕ ಅಂತ ಹೇಳಿ ಕರಿತೀವಿ. ಒಂದು ವಸ್ತುವಿನ ಅಥವಾ ಒಂದು ವ್ಯಕ್ತಿಯ ಗುಣ ಸ್ವರೂಪವನ್ನು ತಿಳಿಸುವಂತಹ ಪದಗಳಿಗೆ ನಾವು ಗುಣವಾಚಕ ಅಂತ ಕರಿತೀವಿ. ಹಾಗಾಗಿ ಇಲ್ಲಿ ಗುಣವಾಚಕ ಪದಕ್ಕೆ ಉದಾಹರಣೆ ಯಾವುದು ಅನ್ನೋದು ಪ್ರಶ್ನೆ ಇದೆ. ಆಪ್ಷನ್ ಎ ಜಾಜಿ, ಆಪ್ಷನ್ ಬಿ ಸಂಪಿಗೆ, ಆಪ್ಷನ್ ಸಿ ಮಲ್ಲಿಗೆ, ಆಪ್ಷನ್ ಡಿ ಕೆಂಪು ಗುಲಾಬಿ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಕೆಂಪು ಗುಲಾಬಿ. ಗುಲಾಬಿ ಹೇಗಿದೆ ಅಂತ ಹೇಳಿ ಕೇಳಿದ್ರೆ ಗುಲಾಬಿ ನೋಡಲು ಕೆಂಪಾಗಿದೆ ಅಂತ ಹೇಳಿ ಹೇಳ್ತೀವಿ. ಸೊ ಗುಲಾಬಿಯ ಗುಣವನ್ನು ವಿಶೇಷಣೆ ಮಾಡಿ ಹೇಳುವಂಥ ಪದಗಳಿಗೆ ನಾವು ಗುಣವಾಚಕ ಅಂತ ಹೇಳಿ ಕರಿತೀವಿ. ಸೊ ಇಲ್ಲಿ ಗುಣಪದಕ್ಕೆ ಉದಾಹರಣೆ ಯಾವುದು ಅಂದರೆ ಕೆಂಪು ಗುಲಾಬಿ ಇದಕ್ಕೆ ಸರಿಯಾದ ಉತ್ತರ. ಸೊ ನೆಕ್ಸ್ಟ್ ಪ್ರಶ್ನೆ.
ಸೊ ನೆಕ್ಸ್ಟ್ ಪ್ರಶ್ನೆ, ಸೀತೆಯು ರಾಮನೊಂದಿಗೆ ಕಾಡಿಗೆ ಹೋದಳು. ಸೀತೆಯು ರಾಮನೊಂದಿಗೆ ಕಾಡಿಗೆ ಹೋದಳು ಇದು ಯಾವ ರೂಪದಲ್ಲಿದೆ? ಸೀತೆಯು ರಾಮನೊಂದಿಗೆ ಕಾಡಿಗೆ ಹೋದಳು ಇದು ಯಾವ ರೂಪದಲ್ಲಿದೆ? ಆಪ್ಷನ್ ಎ ವರ್ತಮಾನ ಕಾಲ, ಆಪ್ಷನ್ ಬಿ ಭೂತಕಾಲ, ಆಪ್ಷನ್ ಸಿ ಭವಿಷ್ಯತ್ ಕಾಲ, ಆಪ್ಷನ್ ಡಿ ವರ್ತಮಾನ ಭವಿಷ್ಯತ್ ಕಾಲ. ಸೊ ಸೀತೆಯು ರಾಮನೊಂದಿಗೆ ಕಾಡಿಗೆ ಹೋದಳು ಅನ್ನೋದು ಭೂತಕಾಲವನ್ನು ಸೂಚಿಸುತ್ತದೆ. ಈ ಕ್ರಿಯೆ ಆಲ್ರೆಡಿ ಆಗಿ ಹೋಗಿದೆ, ಹಾಗಾಗಿ ಭೂತಕಾಲವನ್ನು ಸೂಚಿಸುತ್ತದೆ. ನೆಕ್ಸ್ಟ್ ಪ್ರಶ್ನೆ ನೆಕ್ಸ್ಟ್ ಪ್ರಶ್ನೆ ಲೌಕಿಕ ಪದದ ವಿರುದ್ಧ ಪದವನ್ನು ಗುರುತಿಸಿ. ಲೌಕಿಕ ಪದದ ವಿರುದ್ಧ ಪದವನ್ನು ಗುರುತಿಸಿ. ಆಪ್ಷನ್ ಒಂದು ಅಲೌಕಿಕ, ಆಪ್ಷನ್ ಬಿ ಪ್ರಾಮಾಣಿಕ, ಆಪ್ಷನ್ ಸಿ ಲೋಕೈಕ, ಆಪ್ಷನ್ ಡಿ ಕ್ಷುಲ್ಲಕ. ಸೊ ಲೌಕಿಕ ಪದದ ವಿರುದ್ಧಾರ್ಥಕ ಪದವನ್ನು ಗುರುತಿಸಿ ಅಂದರೆ ಇದಕ್ಕೆ ಸರಿಯಾದ ಉತ್ತರ ಅಲೌಕಿಕ. ಲೌಕಿಕ, ಅಲೌಕಿಕ. ಇನ್ನು ಪ್ರಾಮಾಣಿಕ, ಅಪ್ರಾಮಾಣಿಕ. ಸೊ ನೆಕ್ಸ್ಟ್ ಪ್ರಶ್ನೆ ನೆಕ್ಸ್ಟ್ ಪ್ರಶ್ನೆ ಈ ಗಾದೆ ಮಾತನ್ನು ಪೂರ್ಣಗೊಳಿಸಿ. ಈ ಗಾದೆ ಮಾತನ್ನು ಪೂರ್ಣಗೊಳಿಸಿ. ಅಂಗೈ ಹುಣ್ಣಿಗೆ ಡ್ಯಾಶ್. ಅಂಗೈ ಹುಣ್ಣಿಗೆ ಡ್ಯಾಶ್. ಆಪ್ಷನ್ ಎ ಕಣ್ಣು ಬೇಕೆ, ಆಪ್ಷನ್ ಬಿ ಕೈ ಬೇಕೆ, ಆಪ್ಷನ್ ಸಿ ಕನ್ನಡಿ ಬೇಕೆ, ಆಪ್ಷನ್ ಡಿ ಕನ್ನಡಕ ಬೇಕೆ. ಸೊ ಈ ಗಾದೆ ಮಾತನ್ನು ಪೂರ್ಣಗೊಳಿಸಿ ಅಂತ ಹೇಳ್ಕೊಟ್ಟಿದ್ದಾರೆ. ಅಂಗೈ ಹುಣ್ಣಿಗೆ ಕನ್ನಡಿ ಬೇಕೆ. ಅಂಗೈ ಹುಣ್ಣಿಗೆ ಕನ್ನಡಿ ಬೇಕೆ ಅಂದರೆ ಅಂಗೈಯಲ್ಲಿರುವ ಹುಣ್ಣನ್ನು ನೋಡ್ಕೊಳ್ಳೋದಕ್ಕೆ ಕನ್ನಡಿ ಬೇಕೆ ಅನ್ನೋದು ಇದರ ಮೇಲರ್ಥ. ಇದರ ಒಳ ಅರ್ಥ ತುಂಬ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಅಂಗೈ ಹುಣ್ಣಿಗೆ ಕನ್ನಡಿ ಬೇಕೆ. ನೆಕ್ಸ್ಟ್ ಪ್ರಶ್ನೆ, ಉರಿಯುವ ಬೆಂಕಿಗೆ ತುಪ್ಪ ಸುರಿ. ಉರಿಯುವ ಬೆಂಕಿಗೆ ತುಪ್ಪ ಸುರಿ ಎಂದರೆ ಆಪ್ಷನ್ ಒಂದು ಬೆಂಕಿಗೆ ತುಪ್ಪವನ್ನು ಸುರಿಯುವುದು, ಆಪ್ಷನ್ ಎರಡು ಒಲೆಗೆ ಉರಿ ಹಾಕುವುದು, ಆಪ್ಷನ್ ಮೂರು ಒಲೆಗೆ ತುಪ್ಪ ಸುರಿಯುವುದು, ಆಪ್ಷನ್ ನಾಲ್ಕು ಕೋಪವನ್ನು ಪ್ರಚೋದಿಸುವುದು. ಸೊ ಉರಿಯುವ ಬೆಂಕಿಗೆ ತುಪ್ಪ ಸುರಿ, ಈ ನುಡಿಗಟ್ಟಿನ ಅರ್ಥ ಏನಂದರೆ ಕೋಪವನ್ನು ಪ್ರಚೋದಿಸುವುದು. ಅಂದರೆ ಒಬ್ಬರು ಯಾವುದಾದ್ರೂ ಒಬ್ಬ ಒಬ್ಬ ವ್ಯಕ್ತಿ ಕೋಪ ಮಾಡಿಕೊಂಡ್ರೆ ಅದನ್ನು ಇನ್ನೊಂದು ಸ್ವಲ್ಪ ಅವರಿಗೆ ಕೋಪ ಹೆಚ್ಚು ಆಗೋ ಆಗೋ ರೀತಿ ನಾವು ವರ್ತಿಸ್ಕೊಳ್ಳೋ ವರ್ತಿಸೋದನ್ನು ನಾವು ಉರಿಯೋ ಬೆಂಕಿಗೆ ತುಪ್ಪ ಸುರುವುದು ಸುರಿಯೋದು ಅಂಥೇಳಿ ಕರೀತಾರೆ. ಸೊ ನೆಕ್ಸ್ಟ್ ಪ್ರಶ್ನೆ, ಸೊ ನೆಕ್ಸ್ಟ್ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ವರ್ಗೀಯ ವ್ಯಂಜನಗಳಿವೆ? ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ವರ್ಗೀಯ ವ್ಯಂಜನಗಳಿವೆ? ಆಪ್ಷನ್ ಒಂದು ಇಪ್ಪತ್ತೊಂದು, ಆಪ್ಷನ್ ಎರಡು ಇಪ್ಪತ್ತ್ಮೂರು, ಆಪ್ಷನ್ ನಾಲ್ಕು ಸಿ ಇಪ್ಪತ್ತೈದು, ಆಪ್ಷನ್ ಡಿ ಇಪ್ಪತ್ತು. ಸೊ ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ವರ್ಗೀಯ ವ್ಯಂಜನಗಳಿವೆ ಅಂದರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಇಪ್ಪತ್ತೈದು. ಒಟ್ಟು ವರ್ಗೀಯ ವ್ಯಂಜನಗಳು ಇಪ್ಪತ್ತೈದು ಹಾಗೂ ಅವರ್ಗೀಯ ವ್ಯಂಜನಗಳು ಒಂಬತ್ತು. ನೆಕ್ಸ್ಟ್ ಪ್ರಶ್ನೆ. ಸೊ ನೆಕ್ಸ್ಟ್ ಪ್ರಶ್ನೆ, ಪಂಚಭೂತಗಳಲ್ಲಿ ಒಂದಾದ ಅಪ್ ಅಥವಾ ಅಪ್ವ ಪದದ ಅರ್ಥವೇನು? ಪಂಚಭೂತಗಳಲ್ಲಿ ಒಂದಾದ ಅಪ್ ಅಥವಾ ಅಪ್ವ ಪದದ ಅರ್ಥವೇನು? Option A Akash, option B ಭೂಮಿ, ಆಪ್ಷನ್ ಸಿ ಜಲ, ಆಪ್ಷನ್ ಡಿ ಅಗ್ನಿ. ಸೊ ಅಪ್ ಅಂದರೆ ಅಪ್ ಪದದ ಅರ್ಥ ಆಪ್ಷನ್ ಸಿ ಜಲ. ಅಪ್ ಪದದ ಅರ್ಥ ಆಪ್ಷನ್ ಸಿ ಜಲ. ನೆಕ್ಸ್ಟ್ ಪ್ರಶ್ನೆ. ಸೊ ನೆಕ್ಸ್ಟ್ ಪ್ರಶ್ನೆ, ಇವುಗಳಲ್ಲಿ ಯಾವುದು ಗ್ರಾಂಥಿಕ ರೂಪ ಗುರುತಿಸಿ? ಇವುಗಳಲ್ಲಿ ಯಾವುದು ಗ್ರಾಂಥಿಕ ರೂಪ ಗುರುತಿಸಿ? ಆಪ್ಷನ್ ಎ ಬರ್ತೈತಿ, ಆಪ್ಷನ್ ಬಿ ಹೋಗುತ್ತದೆ, ಆಪ್ಷನ್ ಸಿ ಹಂಗಾರೆ, ಆಪ್ಷನ್ ಡಿ ತಂಗ್ಯವ್ವ. ಸೊ ಗ್ರಾಂಥಿಕ ರೂಪ ಗುರುತಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ ಪ್ರಶ್ನೆಯಲ್ಲಿ. ಸೊ ಇವು ಮೂರು ಗ್ರಾಂಥಿಕ ರೂಪಕ್ಕೆ ಉದಾಹರಣೆ ಆಗೋದಿಲ್ಲ. ಸೊ ಹೋಗುತ್ತದೆ ಅನ್ನೋದು ಗ್ರಾಂಥಿಕ ರೂಪವಾಗುತ್ತದೆ. ಹೋಗುತ್ತದೆ ಅನ್ನೋದು ಗ್ರಾಂಥಿಕ ರೂಪಕ್ಕೆ ಉದಾಹರಣೆಯಾಗಿದೆ. ನೆಕ್ಸ್ಟ್ ಪ್ರಶ್ನೆ. ನೆಕ್ಸ್ಟ್, ಸ್ವದೇಶಿ ಈ ಪದದ ವಿರುದ್ಧ ಪದ ಗುರುತಿಸಿ. ಸ್ವದೇಶಿ ಈ ಪದದ ವಿರುದ್ಧ ಪದ ಗುರುತಿಸಿ. Option A Desi, option B ಪರದೇಶಿ, ಆಪ್ಷನ್ ಸಿ ವಿದೇಶಿ, ಆಪ್ಷನ್ ಡಿ ಹೊರದೇಶಿ. ಸೊ ಸ್ವದೇಶಿ ಪದದ ವಿರುದ್ಧ ರೂಪ ವಿದೇಶಿ. ಸ್ವದೇಶಿ, ವಿದೇಶಿ. ಸ್ವದೇಶಿ ಅಂದ್ರೆ ನಮ್ಮ ದೇಶದವರಿಗೆ ನಾವು ಸ್ವದೇಶಿ ಅಂತೇಳಿ ಕರಿತೀವಿ. ವಿದೇಶಿ ಅಂದ್ರೆ ಪರದೇಶದ ವ್ಯಕ್ತಿಗಳಿಗೆ ನಾವು ವಿದೇಶಿ ಅಂಥೇಳಿ ಕರಿತೀವಿ. ನೆಕ್ಸ್ಟ್ ಪ್ರಶ್ನೆ. ಸೊ ಗುಂಪಿಗೆ ಸೇರದ ಪದವನ್ನು ಗುರುತಿಸಿ. ಗುಂಪಿಗೆ ಸೇರದ ಪದವನ್ನು ಗುರುತಿಸಿ. ಆಪ್ಷನ್ ಎ ಆಕಾಶ, ನಭ, ಭಾನು, ಇಳೆ. ಆಪ್ಷನ್ ಬಿ ಆಕಾಶ, ನಭ, ಭಾನು, ಆಗಸ. ಆಪ್ಷನ್ ಸಿ ಆಕಾಶ, ನಭ, ಭಾನು, ಭುವಿ. ಆಪ್ಷನ್ ಡಿ ಆಕಾಶ, ನಭ, ಭಾನು, ಧರೆ. ಸೊ ಇದರಲ್ಲಿ ಗುಂಪಿಗೆ ಸೇರದ ಪದ ಯಾವುದು ಅಂದರೆ ಆಕಾಶ, ನಭ, ಭಾನು, ಆಗಸ.
ಸೊ ಇಳೆ ಅಂದರೆ ಭೂಮಿ, ಭುವಿ ಅಂದರೆ ಭೂಮಿ, ಧರೆ ಅಂದರೆ ಭೂಮಿ. ಸೊ ಇಲ್ಲಿ ಭೂಮಿ ಅಂಥೇಳಿ ಆಪ್ಷನಲ್ಲಿ ಇಲ್ಲ, ಎಲ್ಲವೂ ಆಕಾಶಕ್ಕೆ ಸಂಬಂಧಪಟ್ಟಂಥ ಪದಗಳಾಗಿವೆ. ಹಾಗಾಗಿ ಗುಂಪಿಗೆ ಸೇರಿದ ಪದವನ್ನು ಗುರುತಿಸಿ ಅಂದರೆ ಆಕಾಶ, ನಭ, ಭಾನು, ಆಗಸ. ನೆಕ್ಸ್ಟ್ ಪ್ರಶ್ನೆ. ನೆಕ್ಸ್ಟ್, ಈ ಕೆಳಗಿನ ಪದಗಳಲ್ಲಿ ಯಾವುದು ಕಾಗುಣಿತ ತಪ್ಪಿರುವ ರೂಪ ಗುರುತಿಸಿ. ಈ ಕೆಳಗಿನ ಪದಗಳಲ್ಲಿ ಯಾವುದು ಕಾಗುಣಿತ ತಪ್ಪಿರುವ ರೂಪ ಗುರುತಿಸಿ. ಸೊ ಆಪ್ಷನ್ ಒಂದು ಪ್ರತ್ಯಕ್ಷ, ಆಪ್ಷನ್ ಬಿ ಪರೋಕ್ಷ, ಆಪ್ಷನ್ ಸಿ ವಿಸ್ಮಯ, ಆಪ್ಷನ್ ಡಿ ತಂಗಾಳಿ. ಸೊ ಕಾಗುಣಿತದ ಅಕ್ಷರ ತಪ್ಪಾಗಿರುವುದನ್ನು ಗುರುತಿಸಿ ಅಂತ ಹೇಳಿದೆ ಆಪ್ಷನಲ್ಲಿ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ತಂಗಾಳಿ. ತಂಗಾಳಿಯನ್ನು ನಾವು ತಂಗಾಳಿ ಅಂಥೇಳಿ ಬರಿತೀವಿ. ಸೊ ಇಲ್ಲಿ ಘ ಅನ್ನೋದು ಮಹಾಪ್ರಾಣ ಆಗಿದೆ. ಸೊ ಇಲ್ಲಿ ಗ ಅನ್ನೋದು ಅಲ್ಪ ಪ್ರಾಣವಾಗಬೇಕು. ಹಾಗಾಗಿ ತಂಗಾಳಿ ಅನ್ನೋದು ತಪ್ಪಾಗಿದೆ. ನೆಕ್ಸ್ಟ್ ಪ್ರಶ್ನೆ, ಹಿತ್ತಾಳೆ ಕಿವಿ ಎಂಬ ನುಡಿಗಟ್ಟಿನ ಧ್ವನ್ಯಾರ್ಥ. ಹಿತ್ತಾಳೆ ಕಿವಿ ಎಂಬ ನುಡಿಗಟ್ಟಿನ ಧ್ವನ್ಯಾರ್ಥ. ಆಪ್ಷನ್ ಎ ಚಾಡಿ ಮಾತನ್ನು ಕೇಳುವುದು, ಆಪ್ಷನ್ ಬಿ ಹಿತ್ತಾಳೆ ಲೋಹದಿಂದ ಮಾಡಿದ ಕಿವಿ, ಆಪ್ಷನ್ ಸಿ ಕಿವಿಯಲ್ಲಿ ಶಬ್ದ, ಆಪ್ಷನ್ ಡಿ ಹಿರಿದಾದ ಕಿವಿ. ಸೊ ಹಿತ್ತಾಳೆ ಕಿವಿ ಅಂದರೆ ಇದಕ್ಕೆ ಸರಿಯಾದ ಉತ್ತರ ಚಾಡಿ ಮಾತನ್ನು ಕೇಳುವುದು. ಯಾರಾದರೂ ಕದ್ದು ಚಾಡಿ ಮಾತನ್ನು ಕೇಳ್ತಾರಲ್ಲ, ಅವ್ರಿಗೆ ಹೇಳ್ತಿರ್ತೀವಿ ನಾವು ಯಾವಾಗಾದರೂ, ಅವನದು ಹಿತ್ತಾಳೆ ಕಿವಿ ಇದೆ, ನಾವು ಎಷ್ಟು ಸ್ಲೋ ಮಾತಾಡಿದ್ರೂ ಆತನ ಕಿವಿಗೆ ಆ ಮಾತು ಹೋಗಿ ಮುಟ್ಟುತ್ತೆ. ಸೊ ಚಾಡಿ ಮಾತನ್ನು ಕೇಳುವವನಿಗೆ ನಾವು ಹಿತ್ತಾಳೆ ಕಿವಿ ಅಂಥೇಳಿ ಕರಿತೀವಿ. ಸೊ ನೆಕ್ಸ್ಟ್ ಪ್ರಶ್ನೆ. ನೆಕ್ಸ್ಟ್, ಈ ಕೆಳಗಿನ ಹೆಸರಿನ ಶುದ್ಧ ರೂಪ ಯಾವುದು? ಈ ಕೆಳಗಿನ ಹೆಸರಿನ ಶುದ್ಧ ರೂಪ ಯಾವುದು? Option A Pulikeshi, option B Pulikeshi, option C Hulikeshi, option D Pulakeshi. So ಈ ಪ್ರಶ್ನೆಗೆ ಸರಿಯಾದ ಉತ್ತರ ಪುಲಿಕೇಶಿ. ನಾವು ಬರೆಯುವಾಗ ಇಮ್ಮಡಿ ಪುಲಿಕೇಶಿ ಅಂಥೇಳಿ ಬರಿತೀವಿ. ಸೊ ಇದರ ಶುದ್ಧ ರೂಪ ಯಾವುದು ಅಂದರೆ ಪುಲಿಕೇಶಿ. ನೆಕ್ಸ್ಟ್ ಪ್ರಶ್ನೆ. ಸೊ ನೆಕ್ಸ್ಟ್ ಪ್ರಶ್ನೆ, ಅನಲ ಪದಕ್ಕಿರುವ ಸಮಾನಾರ್ಥಕ ಪದ ಯಾವುದು? ಅನಲ ಪದಕ್ಕಿರುವ ಸಮಾನಾರ್ಥಕ ಪದ ಯಾವುದು? Option A Agni, option B Vayu, option C Varuna, option C Dharitri. So ಅನಲ ಪದಕ್ಕಿರುವ ಸಮಾನಾರ್ಥಕ ಪದ ಯಾವುದು ಅನ್ನೋದು ಪ್ರಶ್ನೆ ಇದೆ. ಸೊ ಅನಲ ಅಂದರೆ ಅಗ್ನಿ ಅಂತ ಹೇಳಿ ಕರಿತೀವಿ. ಅನಲ ಅಂದರೆ ಅಗ್ನಿ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಅಗ್ನಿ. ನೆಕ್ಸ್ಟ್ ಪ್ರಶ್ನೆ.
ನೆಕ್ಸ್ಟ್ ಪ್ರಶ್ನೆ, ಪತಾಕೆ ಹಾರಿಸು ಎಂದರೆ? ಪತಾಕೆ ಹಾರಿಸು ಎಂದರೆ? ಆಪ್ಷನ್ ಎ ಜಯ ಸಾಧಿಸಲು ವಿಫಲ, ಆಪ್ಷನ್ ಬಿ ಕ್ರಾಂತಿಯನ್ನು ಮಾಡು, ಸೊ ಆಪ್ಷನ್ ಸಿ ಶಾಂತಿ ಮಂತ್ರ ಪಠಿಸು, ಆಪ್ಷನ್ ಡಿ ದಿಗ್ವಿಜಯ ಸಾಧಿಸು. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ದಿಗ್ವಿಜಯ ಸಾಧಿಸು. ದಿಗ್ವಿಜಯ ಸಾಧಿಸು. ಪತಾಕೆ ಹಾರಿಸು ಈ ಪದದ ಅರ್ಥ ದಿಗ್ವಿಜಯ ಸಾಧಿಸು. ನೆಕ್ಸ್ಟ್ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಸಮಾನಾರ್ಥಕ ಪದವಲ್ಲ? ಕೆಳಗಿನವುಗಳಲ್ಲಿ ಯಾವುದು ಸಮಾನಾರ್ಥಕ ಪದವಲ್ಲ? ಅರಸ, ದೊರೆ, ನೃಪ. ಆಪ್ಷನ್ ಬಿ ಗಾಳಿ, ಅನಲ, ಅಗ್ನಿ. ಆಪ್ಷನ್ ಸಿ ಕೈ, ಕರ, ಹಸ್ತ. ಆಪ್ಷನ್ ಡಿ ಅಣ್ಣ, ಸಹೋದರ, ಭಾತೃ. ಸೊ ಕೆಳಗಿನವುಗಳಲ್ಲಿ ಯಾವುದು ಸಮಾನಾರ್ಥಕ ಪದವಲ್ಲ ಅಂಥೇಳಿ ಪ್ರಶ್ನೆ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಗಾಳಿ, ಅನಲ, ಅಗ್ನಿ. ಗಾಳಿ, ಅನಲ, ಅಗ್ನಿ. ಈ ಅನಲ ಮತ್ತು ಅಗ್ನಿ ಇವೆರಡೂ ಅಗ್ನಿ ಪದದ ಅರ್ಥವನ್ನು ಹೊಂದಿದೆ. ಗಾಳಿ ಅನ್ನೋದು ಈ ಪ ಈ ಗುಂಪಿಗೆ ಇದು ಸಮಾನಾರ್ಥಕ ಪದವಲ್ಲ. ಅದೇ ರೀತಿ ಇಲ್ಲಿ ಅರಸ, ದೊರೆ, ನೃಪ ಅಂತ ಹೇಳಿದೆ. ಸೊ ಈ ಅರಸ, ದೊರೆ, ನೃಪನ ಅರಸವನ್ನು ಸೂಚಿಸುತ್ತೆ, ಅರಸನಿಗೆ ಸಂಬಂಧಪಟ್ಟ ಪದಗಳು. ಇನ್ನು ಕೈ, ಕರ, ಹಸ್ತ ಇವು ಮೂರೂ ಕೂಡ ಸಮಾನಾರ್ಥಕ ಪದಗಳಾಗಿವೆ. ನೆಕ್ಸ್ಟ್ ಅಣ್ಣ, ಸಹೋದರ, ಭಾತೃ ಇವು ಕೂಡ ಸಮಾನಾರ್ಥಕ ಪದವಾಗಿದೆ. ಈ ಕೆಳಗಿನವುಗಳಲ್ಲಿ ಯಾವುದು ಸಮಾನಾರ್ಥಕ ಪದವಲ್ಲ ಅಂದರೆ ಗಾಳಿ, ಅನಲ, ಅಗ್ನಿ. ಅನಲ, ಅಗ್ನಿ ಇವೆರಡು ಸಮಾನಾರ್ಥಕ. ಗಾಳಿ ಈ ಸಮ್ ಈ ಪದಕ್ಕೆ ಸಮಾನಾರ್ಥಕ ಪದ ಅಲ್ಲ. ಸೊ ನೆಕ್ಸ್ಟ್ ಪ್ರಶ್ನೆ. ಸೊ ಇದಾಗಿತ್ತು ಇಂದಿನ ತರಗತಿ. ಹಾಗೂ ಮುಂದಿನ ತರಗತಿಯಲ್ಲಿ ಜನರಲ್ ನಾಲೆಜ್ ಅಂದರೆ ಸಾಮಾನ್ಯ ಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಸಾಲ್ವ್ ಮಾಡ್ತಾ ಹೋಗೋಣ. ಸೊ ಈ ತರಗತಿ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಸಪೋರ್ಟ್ ನನ್ನ ಚಾನಲ್ ಮೇಲೆ ಯಾವಾಗಲೂ ಹೀಗೆ ಇರಲಿ. ಇಲ್ಲಿಯವರೆಗೂ ನನ್ನ ತರಗತಿಯನ್ನು ವೀಕ್ಷಣೆ ಮಾಡಿದ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. Thank you so much.